ರಾಜವೀರ ಒಮ್ಮೆ ಕುತೂಹಲದಿಂದ ಕಾಡಿಗೆ ಹೋದ. ಮಯೂರದ ನೃತ್ಯವನ್ನು ಕಂಡು ಅವನ ಮನಸ್ಸು ಮರುಳಾಯಿತು. ನೃತ್ಯ ಮುಗಿಯುತ್ತಿದ್ದಂತೆಯೇ ಮಳೆ ಸುರಿಯಿತು. ರಾಜವೀರ ಚಕಿತನಾದ. ಇದು ಹೇಗೆ ಸಾಧ್ಯ ಎಂದು ಆತ ಕೇಳಿದ. ಮಯೂರ ಸ್ಮಿತನಿಂದ ಉತ್ತರಿಸಿತು. ಪ್ರತಿಯೊಂದು ಸೌಂದರ್ಯದಲ್ಲೂ ಪ್ರಕೃತಿಯ ಶಕ್ತಿ ಅಡಗಿದೆ, ಮಹಾರಾಜ. ವಿಶ್ವಾಸ, ಪ್ರೀತಿ ಮತ್ತು ಪ್ರಾಮಾಣಿಕತೆಯು ಪ್ರಕೃತಿಯನ್ನು ಪ್ರೇರೇಪಿಸುತ್ತವೆ. ಆ ಮಾತುಗಳು ರಾಜವೀರನ ಹೃದಯವನ್ನು ಸ್ಪರ್ಶಿಸಿದವು. ಅವನು ಹಳ್ಳಿಯ ಜನರ ನಂಬಿಕೆಯನ್ನು ಗೌರವಿಸಲು ಆರಂಭಿಸಿದ. ಪ್ರತಿ ವರ್ಷ ಮಳೆ ಬಂದಾಗ ಅವನು ಮಯೂರಗಿರಿಗೆ ಬಂದು ಹೂಹಾರಗಳಿಂದ ಮಯೂರನನ್ನು ಸನ್ಮಾನಿಸುತ್ತಿದ್ದ. ಕಾಲ ಕಳೆದಂತೆ ಆ ಹಳ್ಳಿ ಮಯೂರಹಳ್ಳಿ ಎಂದು ಪ್ರಸಿದ್ಧವಾಯಿತು. ಜನರು ಪ್ರಕೃತಿಯನ್ನು ದೇವತೆಗಳಂತೆ ಪೂಜಿಸಿದರು. ಮರಗಳನ್ನು ಕಡಿಯದೆ ಕಾಪಾಡಿದರು, ಪ್ರಾಣಿಗಳಿಗೆ ಆಹಾರ ಕೊಟ್ಟರು. ಹಳ್ಳಿಯ ಪರಿಸರ ಸದಾ ಹಸಿರಾಗಿತ್ತು, ನದಿಗಳು ನಿತ್ಯ ಹರಿಯುತ್ತಿದ್ದವು. ಒಂದು ದಿನ ರಾಜವೀರ ವೃದ್ಧನಾದ. ಅವನು ಮಯೂರನ ಮುಂದೆ ನಿಂತು ಹೇಳಿದ, ನೀನು ನನಗೆ ಪ್ರಕೃತಿಯ ಮಹತ್ವವನ್ನು ಕಲಿಸಿದ್ದೆ. ಈಗ ನನ್ನ ಜೀವನ ಪೂರ್ಣ. ಮಯೂರ ನಗುತ್ತಾ ತನ್ನ ರೆಕ್ಕೆಗಳಿಂದ ಒಂದು ಮಿಂಚಿನ ಹನಿಯನ್ನು ರಾಜನ ತಲೆಯ ಮೇಲೆ ಬಿಟ್ಟಿತು. ಆ ಕ್ಷಣದಿಂದ ಮಯೂರ.